Guys, welcome back to my channel, welcome back to an another video. So ನಾನು ನನ್ನ ವಿಡಿಯೋಸಲ್ಲಿ I create content on fashions, travel and cooking. So ನಾನು ನಿಮಗೊಂದು ಒಳ್ಳೆ ಕಂಟೆಂಟ್ ಇರೋ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಇವತ್ತು. ಸೊ ಗಾಯ್ಸ್, ನಾನು ರೀಸೆಂಟಾಗಿ ಈ ಕ್ರಾಫ್ಟ್ ಮೇಳೋ ಅನ್ನೋ ಪ್ಲೇಸ್ನ ವಿಸಿಟ್ ಮಾಡಿದ್ದೆ. ಸೊ ಇದರ ಸ್ಪೆಷಾಲಿಟಿ ಏನು ಅಂದರೆ, ಸೊ ಈ ಪರ್ಟಿಕ್ಯುಲರ್ ಐಟಮ್ಸ್ ಎಲ್ಲ ನಿಮಗೆ ರಾಜಸ್ಥಾನಿಂದ ಬರುತ್ತೆ. ಸೊ ನಾನು ಫಸ್ಟ್ ವೆರಿ ಅಟ್ರಾಕ್ಟಿವ್ ಆಗಿದೆ ಈ ಸೆರಾಮಿಕ್ ಕಪ್ಸ್ಗೆ. ನಿಮಗೆ ತುಂಬ different type of ceramic models ಇರುತ್ತೆ, ಸೆರಾಮಿಕ್ ಮಾಡೆಲ್ ಸೆಟ್ಸ್ ಕೂಡ ಇರುತ್ತೆ. ಸೆರಾಮಿಕ್ ಆ್ಯಕ್ಚುಲಿ ತುಂಬ ಕಾಸ್ಟ್ಲಿ ಇರುತ್ತೆ, ಬಟ್ ಕಂಪೇರ್ ಮಾಡಿದ್ರೆ ಇಲ್ಲಿ ಓಕೆ ಅಂತಲೇ ಹೇಳ್ಬೋದು. ಡಿಸೈನ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಈ ಪರ್ಟಿಕ್ಯುಲರ್ ಮೇಳನಲ್ಲಿ ನಿಮಗೆ different type of clothing items ಕೂಡ ಸಿಗುತ್ತೆ. ಬಟ್ ನನಗೆ ತುಂಬ ಇಷ್ಟ ಆಗಿದ್ದ ಪಾರ್ಟ್ ಬಂದು ಸೆರಾಮಿಕ್ಸ್ ಮತ್ತು ಈ ಪರ್ಟಿಕ್ಯುಲರ್ ಮ್ಯಾಟ್ಸ್. ತುಂಬ ಡಿಫ್ರೆಂಟ್ ಮತ್ತು ಯೂನಿಕ್ ಕಲೆಕ್ಷನ್ಸ್ ಇರೋ ಮ್ಯಾಟ್ಸ್ ಅಂತಲೇ ಹೇಳ್ಬೋದು. ಸೊ ಇದು ಆ್ಯಕ್ಚುಲಿ ಲಾಸ್ಟ್ ಟೂ ಡೇಸ್ ಆಗಿರೋದ್ರಿಂದ ಇವರು ಒಳ್ಳೆ ಡಿಸ್ಕೌಂಟ್ ಮತ್ತು ಸೇಲ್ಸ್ ಬಿಟ್ಟಿದ್ರು. ಸೊ ನಾವು ಒಂದು ಮ್ಯಾಟ್ ತೊಗೊಂಡ್ವಿ, ಪ್ರಿಟಿ ಮಚ್ ದೊಡ್ಡ ಮ್ಯಾಟೇ ತೊಗೊಂಡ್ವಿ. ಅದ್ರ ಕಾಸ್ಟ್ ಬಂದು ಅವ್ರು ಹೇಳಿದ್ದು ಫೈವ್ ತೌಸಂಡ್ ರುಪೀಸ್. ಸೊ ನಾವು ಬಾರ್ಗೇನ್ ಮಾಡಿ ಅರೌಂಡ್ ತ್ರೀ ತೌಸಂಡ್ ರುಪೀಸ್ಗೆ ಆ ಮ್ಯಾಟ್ ತೊಗೊಂಡ್ವಿ. ನಿಮಗೆ welcome mat ಸಿಗುತ್ತೆ, ಲೈಕ್ ಕಿಚನ್ ಮ್ಯಾಟ್ ಸಿಗುತ್ತೆ ಇಲ್ಲಿ. ಮತ್ತು ನಿಮಗೆ ಕುರ್ತಾಸ್ ಕೂಡ ಸಿಗುತ್ತೆ, ಲೈಕ್ ಇಕ್ಕತ್ ಇಕ್ಕತ್ ಪ್ರಿಂಟ್ ಇರೋ ಕುರ್ತಾಸ್, ಕಲಂಕಾರಿ ಪ್ರಿಂಟ್ ಇರೋ ಕುರ್ತಾಸ್ ಸಿಗುತ್ತೆ. ಸೊ ಒನ್ ಕುರ್ತಾ ಪ್ರೈಸ್ ಬಂದು ಅರೌಂಡ್ ತ್ರೀ ಹಂಡ್ರೆಡ್ ರುಪೀಸ್ ಇತ್ತು. ಮತ್ತು ಇನ್ನು ಕೆಲವು ಶಾಪ್ಸಲ್ಲಿ ಒಂದು kurta around two fifty rupees ಆ ರೀತಿ ಕೂಡ ಅವೈಲೇಬಲ್ ಇತ್ತು. ನೀವು ಹೋಗಿ ಲೈಕ್ ಎಕ್ಸ್ಪ್ಲೋರ್ ಮಾಡಿದ್ರೆ ನಿಮ್ಗೆ ಯಾವ್ಯಾವ ಐಟಮ್ಸ್ ಇಷ್ಟ ಆಗುತ್ತೋ ಅದನ್ನೆಲ್ಲ ನೀವು ಪರ್ಚೇಸ್ ಮಾಡ್ಬೋದು. ಮೋರ್ ಓವರ್ ಇಲ್ಲಿ ನಿಮಗೆ fashion related like jewelleries items ಕೂಡ ಇತ್ತು. ಸೊ ಈ ಪರ್ಟಿಕ್ಯುಲರ್ ಮೇಳನಲ್ಲಿ ನಿಮಗೆ different type of pearl jewelleries ಇತ್ತು. ತುಂಬ ಕ್ಯೂಟ್ ಅನಿಸ್ತು ಆ pearl jewelleries. Actually college going ಗರ್ಲ್ಸ್ಗೆ ಒಳ್ಳೆ ಜ್ಯುವೆಲ್ರಿ ಐಟಮ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾವು ಆ್ಯಕ್ಚುಲಿ ವಿಸಿಟ್ ಮಾಡಿದ್ದು ಈ ಪರ್ಟಿಕ್ಯುಲರ್ ಸ್ಟೋರ್ನ ಲಾಸ್ಟ್ ಮೂವ್ಮೆಂಟಲ್ಲಿ. ಸೊ ನೀವೇನಾದರೂ ಲೈಕ್ ಮೇಳ ಸ್ಟಾರ್ಟಿಂಗ್ ಟೈಮಲ್ಲೇ ಹೋದರೆ ನಿಮಗೆ ತುಂಬ ಡಿಫ್ರೆಂಟ್ ಟೈಪ್ ಆಫ್ ಕಲೆಕ್ಷನ್ ಸಿಗುತ್ತೆ. ಇವರು ಮೇಳನ ಆಫನ್ ಆಗ್ತಾನೆ ಇರ್ತಾರೆ ಈ ಪರ್ಟಿಕ್ಯುಲರ್ ಪ್ಲೇಸಲ್ಲಿ. ಲೈಕ್ ಒನ್ ಮಂತ್ಗಾಗಲಿ ಟೂ ಮಂತ್ಸ್ಗಾಗಲಿ ಆಗ್ತಾ ಇರ್ತಾರೆ, ಡಿಫ್ರೆಂಟ್ ಟೈಪ್ ಆಫ್ ಕಲೆಕ್ಷನ್ಸ್ನ ತರ್ತಾನೆ ಇರ್ತಾರೆ. ಸೊ ನೀವು ನೋಡ್ಬೋದು ಇಲ್ಲಿ ಆ್ಯಕ್ಚುಲಿ ಕಲೆಕ್ಷನ್ಸ್ ಎಲ್ಲ ಔಟ್ ಆಫ್ ಸ್ಟಾಕ್ ಆಗಿದೆ. ಸೊ ಅವ್ರು ಹೇಳ್ತಿದ್ರು ನೀವು ಸ್ಟಾರ್ಟಿಂಗ್ ಆಫ್ the ಮೇಳನಲ್ಲೇ ಬಂದರೆ ನಿಮಗೆ like different type of collections ತುಂಬ ವೈಡ್ ವೆರೈಟಿ ಇರುತ್ತೆ ಅಂತ. ಸೊ ನಾವು ಆ ಟೈಮಲ್ಲಿ ಹೋದರೆ ನಮಗೆ ವೆರೈಟಿ ಜಾಸ್ತಿ ಇರುತ್ತೆ, ಬಟ್ ಫಿಕ್ಸ್ಡ್ ಪ್ರೈಸ್ ಅಂತ ಹೇಳ್ತಾರೆ. ನಮಗೆ ಪ್ರೈಸ್ ಎಲ್ಲೂ ಡಿಸ್ಕೌಂಟ್ ಕೊಡಲ್ಲ. ಸೊ ನಿಮಗೆ ಇಲ್ಲಿ ನೋಡ್ತಿದ್ರಲ್ಲ ಈ ಪರ್ಟಿಕ್ಯುಲರ್ ವಿಡಿಯೋನಲ್ಲಿ ವುಡ್ ಐಟಮ್ಸ್ ಕೂಡ ತುಂಬ ಚೆನ್ನಾಗಿತ್ತು.
ಈ ಮೇಳನಲ್ಲಿ ನಿಮಗೆ ಸ್ಯಾರೀಸ್ ಕೂಡ ಅವೈಲೇಬಲ್ ಇರುತ್ತೆ, like Chanderi silks, soft silk sarees, Madhubani silk sarees ಎಲ್ಲ ಅವೈಲೇಬಲ್ ಆಗಿತ್ತು. ಸೊ ಈ ಸ್ಯಾರೀಸ್ ಕೂಡ ನಿಮಗೆ ಎಲ್ಲ ರಾಜಸ್ಥಾನ್ ಆ ಕಡೆಯಿಂದ ಬಂದಿರೋ ಸ್ಯಾರೀಸ್ ಆಗಿರುತ್ತೆ. ಸೊ ನಾವು ಕೂಡ ಲೈಕ್ ಸ್ಯಾರೀಸ್ ಮತ್ತು ಸ್ವಲ್ಪ ಕುರ್ತೀಸ್, ಮ್ಯಾಟ್ಸ್ ಮತ್ತು ಸೆರಾಮಿಕ್ ಕಪ್ಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ. ಕ್ವಾಲಿಟಿ ತುಂಬ ಚೆನ್ನಾಗಿರೋದಕ್ಕೆ ನಾನು ನಿಮಗೆ ಇದನ್ನ ರೆಕಮೆಂಡ್ ಮಾಡ್ತಿರೋದು. ಸೊ ನಿಮಗೇನಾದರೂ ಈ ರೀತಿ ವಿಡಿಯೋಸ್ ಇನ್ನೂ ಫರ್ದರ್ ಬೇಕು ಮತ್ತು ಲೈಕ್ ನಾನು ನೆಕ್ಸ್ಟ್ ನಾನು ಪೆನ್ ಕಲಂಕಾರಿ ಡ್ರೆಸ್ನ ಡಿಸೈನ್ ಮಾಡಿರೋದನ್ನ ಕೂಡ ಹಾಕ್ತಾಯಿದ್ದೀನಿ, ಲೈಕ್ ನೆಕ್ಸ್ಟ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೇನಾದರೂ ಅದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ನನ್ನ ಚಾನಲ್ನ please do like, share and subscribe. Thank you for supporting. Thank you for watching.